ನನ್ನನ್ನ ಕೆಪಿಸಿಸಿ ಅಧ್ಯಕ್ಷನನ್ನಾಗಿ ಮಾಡಿದ್ರೆ ಮಂತ್ರಿ ಸ್ಥಾನ ಬಿಡ್ತೇನೆ. ಬೆಂಗಳೂರಿನಲ್ಲಿ ಸಚಿವ KN Rajanna ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಯಾವ ಚುನಾವಣೆಗೂ ನಿಲ್ಲಲ್ಲ, ನಾನು ಪಕ್ಷಕ್ಕಾಗಿ ತನು ಮನವನ್ನ ಅರ್ಪಿಸ್ತೇನೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಸೆಯನ್ನ ಈ ಮುಖಾಂತರವಾಗಿ KN Rajanna ಹೊರ ಹಾಕಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಯಾವ ಚುನಾವಣೆಗೂ ನಿಲ್ಲಲ್ಲ, ಯಾವ ಮಂತ್ರಿ ಸ್ಥಾನನೂ ಬೇಡ ಅಂತ ಹೇಳೋದ್ರ ಮುಖಾಂತರವಾಗಿ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ನಿರೀಕ್ಷಿತ ಅಂತ ಹೇಳ್ಕೊಂಡಿದ್ದಾರೆ.
ನಾನು ನನಗೆ ಅವಕಾಶ ಕೊಟ್ಟರೆ ನಾನು ಅಧ್ಯಕ್ಷ ಆಗ್ತೀನಿ, ಮಂತ್ರಿ ಕೆಲಸ ಬಿಡ್ತೀನಿ. ತಯಾರಿದ್ದೀನಿ, ತಯಾರಿದ್ದೀನಿ, ಬಿಡ್ತೀನಿ.
ಮಂತ್ರಿ ಸ್ಥಾನ ಬಿಡಕ್ಕೆ
ಅದು ಹೈಕಮಾಂಡ್ ಬಿಟ್ಟಂತ ವಿಚಾರ. ಆದ್ರೆ ನಾನು ಇದನ್ನ ಬೇಕಾದ್ರೆ ಸ್ಪಷ್ಟವಾಗಿ ಹೇಳ್ತೀನಿ, ಏನಾದರೂ ಬದಲಾವಣೆ ಮಾಡಿ ಅಧ್ಯಕ್ಷರನ್ನ ಮಾಡೋದಾದ್ರೆ ನನಗೆ ಅವಕಾಶ ಕೊಟ್ಟ ಪಕ್ಷ ಸಂಘಟನೆನೂ ಮಾಡ್ತೀನಿ, ನಾನು ಮಂತ್ರಿಗಿರಿ ರಾಜೀನಾಮೆನೂ ಕೊಡ್ತೀನಿ, ದುಡಿತೀನಿ. ಮತ್ತೆ ಯಾವುದು ಚುನಾವಣೆನ ಸ್ಪರ್ಧೆನೂ ಮಾಡಲ್ಲ, ಅಸೆಂಬ್ಲಿಗೂ ಮಾಡಲ್ಲ, ಯಾವುದಕ್ಕೂ ಮಾಡಲ್ಲ, ಯಾವ ರಾಜಕೀಯ ಅಧಿಕಾರನೂ ಕೇಳಕ್ ಹೋಗಲ್ಲ. ಪಕ್ಷ ಕೆಲಸ ಮಾಡ್ತೀನಿ. ತನು ಮನ ಧನ, ತನು ಮನ ಅರ್ಪಿಸ್ತೀನಿ, ಧನ ಅರ್ಪಿಸೋ ಧನನೇ ಇಲ್ವಲ್ಲ ನಮ್ಮ ಹತ್ರ, ಧನದ ಕರನೂ ಇಲ್ಲ ನಮ್ಮ ಹತ್ರ ಅರ್ಸೋಣ. ನಾನು ನನಗೆ ಅವಕಾಶ ಕೊಟ್ರೆ ನಾನು ಅಧ್ಯಕ್ಷ ಆಗ್ತೀನಿ, ಮಂತ್ರಿ ಕೆಲಸ ಬಿಡ್ತೀನಿ. ತಯಾರ್.